ಗೌರವ ಅಧ್ಯಕ್ಷರು, ನಮ್ಮ ಪರಮ ಪೂಜ್ಯರು, ನಮ್ಮ ಇಡೀ ರೈತನ ಪಾಲಿನ ದೇವರಾಗಿರ್ತಕ್ಕಂಥ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ ಇವತ್ತು ಏನು ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಭಾಗವಹಿಸಿರ್ತಕ್ಕಂಥ ನನ್ನ ರಾಜ್ಯ ಮಟ್ಟದ ಎಲ್ಲ ರೈತಪರ ಸಂಘಟನೆಗಳು, ನಮ್ಮ ಸಂಘಟನೆಯ ರಾಜ್ಯ ರಾಜು ಪವಾರ್ ಇರ್ಬೋದು, ಮಹೇಶ್ ಸುಬೇದಾರು ಇದರಿಂದ ಬಂದವರು, ಯಾದಗಿರಿ, ರಾಯಚೂರಿಂದ ಶರಣಪ್ಪ ಅವರು, ಈ ರೀತಿ ನಮ್ಮ ಗೌಡರು ಎಲ್ಲ ಅವರಿವ್ರು ತಿಳ್ಕೊಳಕ್ ಹೋಗ್ಬೇಡ್ರಿ. ಎಲ್ಲ ನನ್ನ ದೇವತೆಗಳಿಗೆ ನಮಸ್ಕಾರಗಳು. ರೈತ ಬಂಧುಗಳೇ, ನಾವೆಲ್ಲ ಕೂಡ ಇವತ್ತ ಆರನೇ ದಿನ ಹೋರಾಟ ಪ್ರಾರಂಭ ಆಗೈತಿ. ಆಗೈತಿಲ್ರಿ, ಒಂದ್ ನೆನಪರ ಐತಿಲ್ಲ? ಜಾತ್ರೆ ನೆನಪಾಗಿಲ್ಲ, ಯಾಕಂದ್ರ ಆರನೇ ದಿವಸದ ಜಾತ್ರೆ ಬಹಳ ಮತ್ತ ಬದಲಾವಣೆ ರೂಪ ತಾನೈತಿ. ಜಾತ್ರೆ ದಿವಸ ದಿವಸ ಜಾತ್ರೆ ಚೇಂಜ್ ಆಗತೈತಿ, ಹೌದಿಲ್ಲ? ಮತ್ತ ಇವತ್ ನೋಡ್ರಿ, ಇವತ್ ನೀವೆಲ್ಲ ಬಂದಿರಿ ಅಂತೇಳಿ ಜಾತ್ರೆ ನಮ್ಮ ಮೀಡಿಯಾ ದೇವರುಗಳೆಲ್ಲ ಅಲ್ಲಿ ಪ್ರಶ್ನೆ ಮಾಡತ್ತಾರ. ಲಕ್ಷ್ಮೀ ತಾಯಿಗೆ, ಆಯಿ ತಾಯಿ ಅಲ್ಲಿ ಕಬ್ಬು ಬೆಳೆಗಾರ ಕೂತಾರೋ, ಯಾಕೆ ಕಬ್ಬಿನ ಬಿಲ್ ಕೊಡ್ತಾ ಇಲ್ಲಮ್ಮ ಅಂತ ಕೇಳ್ತಾ ಇದಾರ. ನಮ್ಮ ಜಿಲ್ಲಾ ಉಸ್ತುವಾರಿ ಅವ್ರನ್ನ ಕೂಡ ಪ್ರಶ್ನೆ ಮಾಡತ್ತಾರ, ಎಲ್ಲಿ ಹೋಗ್ತಾರ ಅಲ್ಲಿ ಪ್ರಭಾಕರ್ ಕೋರೇನ್ ಮಾಡ್ತಾರೋ, ಕತ್ತಿ ಅವ್ರನ್ನ ಮಾಡ್ತಾರೋ, ನಿರಾಣಿನ ಮಾಡ್ತಾರೋ, ಇದೇನ ಬಿಲ್ ಕೊಡ್ತಾ ಇಲ್ಲ, ಅವ್ರನ್ನು ಕೂಡ ಪ್ರಶ್ನೆ ಮಾಡ್ತಾರೆ. ಅವರಂತೂ ಬಿಲ್ ಕೊಡ್ತಾರ, ಕಾಳಜಿ ಮಾಡ್ಬೇಡ್ರಿ, ಬಿಲ್ ಕೊಡಬೇಕಾ? ಅವ್ರ ಮನೆ ದೇವ್ರುಗಳು ಕೊಡಾಕಾಗಿ ರೆಡಿ ಆಗ್ತಾರ ನಿಮ್ಮ ಪುಣ್ಯದಿಂದ. ಕಾಳಜಿ ಮಾಡಕ್ ಹೋಗ್ಬೇಡ್ರಿ, ಯಾಕಂದ್ರೆ ಬಿಲ್ ಕೊಡ್ಬೇಕು. ಈಗಾಗಲೇ ಅವ್ರು ಚರ್ಚೆ ಮಾಡತ್ತಾರ. ನಾ ಡಿ ಸಿ ಸಾಹೇಬ್ರಿಗೆ, ಎಸ್ ಪಿ ಸಾಹೇಬ್ರಿಗೆ ಹೇಳ್ಬಿಟ್ಟನ, ಅವ್ರು ಯಾವಾಗ ಒಂದ್ ರೂಪಾಯಿ ಹೆಚ್ಚು ಕೊಡುದಿಲ್ಲ ಅಂದ್ರಲ್ಲ ಸರ, ಆ ವಿಷಯದಾಗ ನನಗ್ ಫೋನ್ ಹಚ್ಚಬೇಡ್ರ, ಅವರ ನಿಮಗ್ ಫೋನ್ ಹಚ್ಚುವಂಗ ನನ್ನ ರೈತ ದೇವತೆಗಳು ರೆಡಿ ಆಗ್ಯಾರ, ನೀವು ಕಾಳಜಿ ಮಾಡ್ಬೇಡ್ರಿ ಅಂತ ಹೇಳಿ ಅವ್ರಿಗೆ. ಪಾಪ ಡಿ ಸಿ ಎಸ್ ಪಿ ಪುಣ್ಯಾತ್ಮರ ಇದು ಬಗೆಹರಿಲಿ, ಇದು ದ್ವಾರದಾಗಬಾರ್ದು, ಇಷ್ಟ ಕೈದ ಮುಗಿಲಿ ಅಂತೇಳಿ ಅವ್ ದೇವತೆಗಳು ಬಂದು ಇಲ್ಲಿ ಕಾಳಜಿ ಮಾಡಿ ಹೋಗಿ ಹೇಳ್ರ, ಏ ನೀ ತೆಪ್ಪೆಲ್ಲರ ದಿಕ್ಕದ ತೆಪ್ಸಿ ಒಂದ್ ರೂಪಾಯಿ ಹೆಚ್ಚು ಕೊಡಕ್ ಆಗುಲ್ಲ ಅಂದವ್ರ ಇವತ್ತು ನನ್ನ ದೇವತೆಗಳಿಂದ ಚರ್ಚೆ ಪ್ರಾರಂಭ ಆಗೈತಿ. ಕಾಳಜಿ ಮಾಡ್ಬೇಡ್ರಿ, ನೀವು ದೇವತೆಗಳ ಆಶೀರ್ವಾದ. ಇವತ್ತ ವಿಜಯೇಂದ್ರ ಅವರು ಕೂಡ ಬಂದಾರ, ಬಹುಶಃ ಅವರೆಲ್ಲ ಚಿಕ್ಕೋಡಿ ಹೋಗಿರ್ಬೇಕು, ಮತ್ತೆ ಬರ್ತಿರ್ಬೇಕು. ಆರು ಗಂಟೆಗೆ ಬರ್ತಾರತ್ತ, ಬರ್ಲಿ, ಬರ್ಬೇಕು, ಅವ್ರು ಬರ್ಬೇಕು. ಈ ಶಕ್ತಿ ಮುಂದುವರಿತೈತಿ. ಈಗ ನನಗೇನದೈತಿ, ಈ ಎರಡ್ನೂರು ರೂಪಾಯಿ ಚಿಲ್ಲರ ವ್ಯವಹಾರ ಕಾರ್ಖಾನೆಯವ್ರು ಕೊಡ್ತಾರೋ ಅವ್ರ ಬಗೆಹರಿಸ್ಕೋತಾರ, ಈ ಮುಖ್ಯಮಂತ್ರಿಗೆ ಸಂಬಂಧ ಇಲ್ಲ. ಈ ಲೆಕ್ಕಾಚಾರ ನಿಮ್ಗೆ ನೆನಪಿರ್ಲಿ. ಅದಕ್ಕ ಈ ಈ ವ್ಯವಹಾರ ಸಂಬಂಧ ಇಲ್ಲಿವರೆಗೆ ನಾ ಮುಖ್ಯಮಂತ್ರಿನ ಒಟ್ಟ ಬೇದಿಲ್ಲ. ಏ ಯಾಕೆ ನಾನು ಹುಚ್ಚರ್ ಮಾಡ್ರಿ ತಡ್ರಿ ತಡ್ಕೋರಿ ಹೇಳ್ತೀನಿ. ಈಗ ವಿಷಯ ಏನಾಯ್ತಪ್ಪ ಅಂತಂದ್ರ, ಇಟ್ಟು ದಿವಸ ಏನಾಗಿತ್ತು, ನಾವು ಬರೇ ಕಾರ್ಖಾನೆ ಅವ್ರ ಸುತ್ತ ಜಗಳ ಆಡಿದ್ವು. ಇವತ್ತಿ ಗುರ್ಲಾಪುರದಾಗ ನಮ್ ಗುರುಗಳ ನೇತೃತ್ವ ಯಾಕಂದ್ರೆ ಗುರುಗಳು ಬೇರೆ ಜಗಳಿಲ್ಲ. ಈಗ ನಾನಾ ಗುರುಗಳು ಏನಂದಿದ್ದು, ಈಗ ಇಷ್ಟ ಇದೇನು ಎರಡು ರೂಪಾಯಿ ವ್ಯವಹಾರತಿ ಬಗೆಹರಿಸ್ಕೊಂಡ್ ಮುಗಿಸೋಣ ಅಂತ ತಿಳ್ಕೊಂಡಿದ್ದು. ನಿಮ್ ದೇವ್ರ ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಹಚ್ಚೈತಿ, ಏನ ಹೇಳ್ರಪ್ಪ ಅಂತಂದ್ರ ಗುರುಗಳು ಏನಂದ್ರು, ಅಧ್ಯಕ್ಷರ ಈ ದೇವ್ರ ಜಾತ್ರೆಗಳ ಇವತ್ತೆಲ್ಲರೂ ಹೆಂಗಾರು ಕೊಡತ್ತಾರೋ, ನಾಲ್ಕು ದಿವಸ ತ್ರಾಸ ಆಗುವದಕ್ಕರೆ ಈ ಎರಡ್ನೂರು ಸಂಬಂಧ ಕಾರ್ಖಾನೆಯವ್ರು ಅಂತ ಅವ್ರು ಕೊಡ್ತಾರ. ಯಾಕಂದ್ರೆ ಅದು ಕಾಶೀಕರಣ ವ್ಯವಹಾರ ಬೇರೆ ಐತೆ, ಅವ್ರೇನ ಪುಕ್ಕಟ ಕೊಡತ್ತಿಲ್ಲ. ಐದಾರು ವರ್ಷದಿಂದ ಒಂದ್ ರೂಪಾಯಿ ಕೂಡ ಹೆಚ್ಚು ಕೊಟ್ಟಿಲ್ಲ ಅವ್ರ. ಅದಕ್ಕಾಗಿ ರೊಕ್ಕ ಕೇಳಿದ್ವು. ವರ್ಷ ನೂರ್ ಕೊಟ್ರೆ ನೀವ್ಯಾಕೆ ಬರ್ತೀರಪ್ಪ? ಇಲ್ಲ ಕರೆದ್ರೆ ಬಂದಿರಿ. ಏನ ಇಪ್ಪತ್ತೆರಡು ವರ್ಷ ಆತ ದಿವಸ ನಿಂತು ಹೋಗ್ಕೋತನ ನಿಮ್ ಸಂಬಂಧ. ಮತ್ತ ನಿಮ್ ಸಂಬಂಧ ಹೋಗ್ಕೋತ ಅಂದ್ರೆ ಹಂಗ ಬಿಟ್ಟಿಲ್ಲ. ಎಲ್ಲಿ ನಮ್ಮ ಪರಮ ಪೂಜ್ಯರ ಶಶಿಕಾಂತ್ ಗುರೂಜಿ ಅವ್ರ ನೇತೃತ್ವದೊಳಗೆ ಎಲ್ಲೆಲ್ಲಿ ಕೆಲಸ ಮಾಡಕ್ ಕೈ ಹಾಕಿದಿಲ್ಲ, ಅದನ್ನ ಲಾಭ ಮಾಡದ ಎಂದೂ ಕೂಡ ಇತಿಹಾಸದಾಗ ನಾವು ಹೊಳ್ಳಿ ಹೋಗಿಲ್ಲ. ನಮಗಿಲ್ಲ ಅಂತಂದ್ರು ನಾವ ರೈತ ಸಂಘದಿಂದ ಸಾವಿರಾರು ಕೋಟಿ ಕಬ್ಬಿನ ಬಾಕಿ ಇರ್ಲಿ. ಇದೇಗ ಅವ್ರ ನಮ್ಮ ವಿಜೇಂದ್ರ ಸಾಹೇಬ್ರು ಬಂದಿರಲ್ಲ, ನಿಮಗ್ ಗೊತ್ತಿಲ್ಲ, ಮಣಿಗಳಿಗೆ ಪೀಕ ಐದ್ ಲಕ್ಷ ರೂಪಾಯಿ ಇದ್ದಿರ್ಕಿಲ್ಲ, ಐದು ಲಕ್ಷ ರೂಪಾಯಿ ರೈತ ಸಂಘ ಘೋಷಣೆ ಮಾಡೈತಿ. ಹನ್ನೆರಡು ಸಾವಿರ ರೂಪಾಯಿ ಇದ್ದದ್ ಇಪ್ಪತ್ತೈದು ಸಾವಿರ ರೂಪಾಯಿ ನಾವು ಡಿ ಸಿ ಆಫೀಸ್ ಮುಂದೆ ಈ ಪುಣ್ಯಾತ್ಮರಿಂದ ಅಹೋರಾತ್ರಿ ಆಗ್ಲಿ ಮೂರ್ ದಿವಸ ಧರಣಿ ಮಾಡಿ ಅವಾಗ ಇಪ್ಪತ್ತೈದು ಸಾವಿರ ಮಾಡಿಸಿದ್ದು ರೈತ ಸಂಘ. ನೆನಪಿರ್ಲಿ ಇದು ಸಂಘ. ಅದಕ್ಕಾಗಿ ಬರುತ್ನಾಗ ಒಂದೊಂದು ಶಾಲ ಹಾಕೊಂಬರು ಯಪ್ಪ ಗೋಡ್ರಿ ಅಂತ ನಾ ಹೇಳ್ತೇನೆ, ದಾವಲ ಸಿಗವಾಲ ಅಂತೇಳಿ ನಾ ಹೇಳ್ತೇನೆ. ಅಲ್ಲೋ ನಿಮಗ ಕೇಳ್ರಿ, ಒಂದ್ ರೂಪಾಯಿ ಹೆಚ್ಚು ಕೊಡದೆ ಇರ್ತಕ್ಕಂತ ಹೋರಾಟ ಇವತ್ತ ಮೂವತ್ತೆರಡ್ ನೂರು ರೂಪಾಯಿಕ ರೈತ ಸಂಘ ದೇವರುಗಳು ನೀವೆಲ್ಲ ಬಂದಿರತ್ತೇಳಿ ಹೆಗಲ ಮಾಲ ಏನ್ ಹೇಳಿ ನಾ ನಿನ್ನೆ, ಇನ್ನು ಮುಂದೆ ಏನ್ ಮಾಡ್ತು ಅಂದ್ರೆ ಇಡೀ ಜಗತ್ತು ನೋಡತೈತಿ ನಿಮ್ಮಣ, ಇಡೀ ದೇಶ ನೋಡತೈತಿ. ರೈತರಂದ್ರ ಏನ್ ಶಕ್ತಿಪ್ಪ ಅಂದ್ರ ಗುರ್ಲಾಪುರದಾಗ ಶಕ್ತಿ ಪ್ರಾರಂಭ ಆಗೈತಿ. ರೈತ ದೇವತೆಗಳನ್ನು ಒಗ್ಗಟ್ಟಾಗ್ಯಾರು ಅಂತೇಳಿ ಇಡೀ ಕರ್ನಾಟಕ ನೋಡತೈತಿ. ಕರ್ನ ಸುಳ್ಳು? ನಿಮ್ಮ ಆಶೀರ್ವಾದ ಅದು ಇರ್ಲಿ. ಈಗೆಲ್ಲ ಬಾಳ ಹೇಳೋದು ಬೇಡ, ವಿಷಯಕ್ಕೆ ಬರ್ನು. ನಾ ಮಾತಾಡಕೈತಾರ ಮೊದ್ಲ ನಮ್ ಗುರುಗಳು ಬೈತಾರ, ಮೊದ್ಲ ಅಧ್ಯಕ್ಷ ಆರಾಮಿಲ್ಲ, ಮಾತ್ ಸಾತಿಗಿತ್ತಾರೆ ಏನ್ ಮಾಡೋದೈತಿ ಲೆಕ್ಕಾಚಾರದಾಗ ಇರತ್ ಹೇಳ್ತಾರ. ಏನ್ ನಾ ಏನ್ ಸಾತ್ರ ಚಿಂತಿಲ್ಲ. ಈಗ ಲಕ್ಷ ಮಂದಿ ಕೊಡ್ರಿ, ಹತ್ತು ಲಕ್ಷ ಮಂದಿ ಮಂದಿ ಕೊಡ್ತೀರಿ, ಅದೇ ನಮ್ಗೆ ಭಯ ಇಲ್ಲ. ನನಗ ಗುರುಗಳಿಗೆ ಅದೇನ್ ಚಿಂತೆ ಇಲ್ಲ. ಸಾವ ಪಾವ ಎಂದೂ ಚಿಂತೆ ಮಾಡಿಲ್ಲ ನಾವ್. ಯಾಕಂದ್ರ ಯಾವಾಗ ಹೋರಾಟ ಹೇಳ್ತಿಲ್ಲ, ಚಲೋ ಚಲೋ ರಿಸ್ಕ್ ವಿಷಯ ಹಿಡಿತು ನಾವ. ಸಾದಾ ಗೀದ ಅಟ್ಟ ಉಪ್ಪಿನಕಾಯಿ ಇದು ಇಲ್ಲ, ಒಮ್ಮೆ ಅಡಗನ ಮುಳುಗ್ಸಾರ ರೈತರ ಉದ್ಧಾರ ಮಾಡೋ.
ಈಗ ನೋಡಿ ಕಾಲ್ ಹಾಕಿದ್ದು ಗುರ್ಲಾಪುರದಾಗ ಎರಡ್ನೂರು ತಂದು ಮತ್ತ ಅದು ಇವತ್ತ ನಾಳೆ ಫೈನಲ್ ಆಗ್ಲೇಬೇಕು. ಅದನ್ನ ನೀವೆಲ್ಲ ಹಣಿಬಾರ ಬರೆಯತ್ತೀರಿ, ನನ್ನ ಕೈಯಾಗಿಲ್ಲ, ಮತ್ತೆ ನೀವು ನಂಬಿಕಿದ್ರಿ. ಹಾ, ಇವತ್ತು ಹೊಸ ವಿಷಯ ಐತಿದೆ ಅಧ್ಯಾಯ. ಇವತ್ತು ರಾಜ್ಯದ ಮುಖ್ಯಮಂತ್ರಿಯಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ, ನರೇಂದ್ರ ಮೋದಿ ಕೂಡ ಎರಡು ಕ್ರಾಸಿಂಗ್ ಅದ, ಒಬ್ಬಗ ಬೈತಾನ ತಿಳ್ಕೊಬೇಡ್ರಿ, ಮತ್ತ ಇಬ್ಬರು ತಪ್ಪತ್ತೆ. ಈಗ ನರೇಂದ್ರ ಮೋದಿ ಅವ್ರಿಗೆ ಮೊದಲು ತಗೋಣ, ಯಾಕಂದ್ರೆ ದೊಡ್ಡ ಅಂತ ತಗೋಬೇಕಲ್ಲ ಮೊದಲ, ಸಣ್ಣವನ ಎಲ್ಲಾರು ಹಿಂದಗಡಿಸಿ ಬರ್ನು, ಹೌದಿಲ್ರಿ? ಈಗ ರಾಜ್ಯದ ಮುಖ್ಯಮಂತ್ರಿ ಅವರಾಗಿ ದೇಶದ ಪ್ರಧಾನಮಂತ್ರಿ ಆಗಿರತಕ್ಕಂತ ನರೇಂದ್ರ ಮೋದಿ ಅವರ ಇವತ್ತು ನಮಗ್ ಬೀದಿ ಒಳಗ್ ಕುಣಿಸ್ಲಿಕ್ಕೆ ಸಾಧ್ಯ ಮೇನ್ ಪಾತ್ರದಾರರು ಅವರದಾರ. ಮೊದಲು ನಮ್ಮದು ನೈನ್ ಪಾಯಿಂಟ್ ಫೈವ್ ರಿಕವರಿಗೆ ಎರಡ್ ಸಾವಿರದ ಏಳ್ನೂರು ರೂಪಾಯಿ ಅನ್ನುವಂತ ಬೆಲೆ ಇತ್ತ. ನೈನ್ ಪಾಯಿಂಟ್ ಫೈವ್ ಅಂದ್ರ ನಿಮಗ್ ನೆನಪಿರಲಿ, ರಿಕವರಿ ಆಧಾರ ಮೇಲೆ ಎಫ್ ಆರ್ ಪಿ ಅಂತಾರ ಅದಕ್ಕ. ಪ್ರೈಸ್ ರೆಮ್ಯುನಿಟಿ ಪ್ರೈಸ್. ನಾನು ಸಾಲಿ ಕಲ್ತಿಲ್ಲ, ಟೆಂತ್ ಒಂದ್ಸಲ ಫೇಲ್ ಆಗಿ ಸೆಕೆಂಡ್ ಇಯರ್ ಯಾವ ವಿಷಯ ಗೊತ್ತಿಲ್ಲ ಇವತ್ತಿನವರೆಗೆ. ನಮ್ಮ ಮನ್ ಡಿ ಸಿ ಇದ್ದಾವ ಇಂಜಿನಿಯರ್, ನಂಗ ಶಿವಾಯ ನಮಃ, ನಿಮ್ಮ ಆಶೀರ್ವಾದ. ಈಗ ಟೆನ್ ಟ್ವೆಂಟಿ ಫೈವ್ ಮಾಡ್ಯಾರಂದ್ರ ಎಪ್ಪತ್ತೈದು ಪರ್ಸೆಂಟ್ ಮುನ್ನೂರು ರೂಪಾಯಿಯನ್ನ ಏಳು ವರ್ಷದಿಂದ ನರೇಂದ್ರ ಮೋದಿ ಅವರ ಕೊಂದ ವರ್ಷಕ್ಕ ಐದು ರೂಪಾಯಿ ಹೆಚ್ಚು ಮಾಡ್ತಿದ್ದವ. ಏ ಈ ಸಲ ನರೇಂದ್ರ ಮೋದಿ ಮೂರ್ ಸಾವಿರದ ಮುನ್ನೂರು ಮಾಡಿದ, ನೀವು ನಾಲ್ಕನೂರು ಮಾಡಿದ ಅಂತ ಹೇಳಿ ನೀವು ಹೇಳ್ಕೋತ ಬಂದ್ರಿ. ನಿಮಗ್ ಸ್ಟೋರಿ ಗೊತ್ತೈತೇನೆ? ಇವತ್ತ ಹತ್ತು ಪಾಯಿಂಟ್ ಟ್ವೆಂಟಿ ಫೈವ್ ರಿಕವರಿಗೆ ಮೂರು ಸಾವಿರದ ಐದ್ನೂರ ಐವತ್ತು ರೂಪಾಯಿ. ಕಾರ್ಖಾನೆ ರೇಟ್ ತೋರಿಸ್ತಾರೋ, ಬಹಳ ಜಿಗಿದಾಡಿ ತೋರಿಸ್ತಾರ ಹನ್ನೊಂದು. ಹತ್ತು ವರ್ಷದಿಂದ ಹದಿಮೂರು ಹದಿನಾಲ್ಕು ರಿಕವರಿ ತೋರಿಸ್ಯಾರ. ಸುಮಾರು ಕಬ್ಬು ಬೆಳಿತಿದ್ದು ಅಡಸಾಲಿ ಅಂತೇಳಿ ಅವಾಗ. ಕರೆ ಸುಳ್ಳು?
ಕರೆ ಕರೆ ಐತನ.
ಇವತ್ತ ಅವ್ರೇನ್ ಮಾಡ್ರಪ್ಪ ಅಂತಂದ್ರ ಅದನ್ನ ಮೂರ್ ಸಾವಿರದ ಐದ್ನೂರ ಐವತ್ತು ರೂಪಾಯಿದಾಗ ಒಂಬತ್ನೂರು ರೂಪಾಯಿ ತೆಗೀರಿಪ್ಪ, ಎಷ್ಟು ಉಳಿತ್ ನಿಮಗ? ಏ ಮೀಡಿಯಾದ ದೇವ್ರಿಗೆ ಬಿಡ್ರು
ಹುಲಿ ಮಾತ್ ಹುಲಿ ಮಾತ್ ಹುಲಿ ಮಾತ್.
ಹೇಳಂಗಿಲ್ಲ. ಅದನ್ನ ಒಮ್ಮೆ ಹೇಳ್ರಿ, ತಲೆಯಾಗ ಪ್ರಿಂಟ್ ಇರ್ಬೇಕು ಹುಲಿಗೌಡ್ರ. ಅವ್ರಿಗೆ ಸಹಾಯ ಮಾಡ್ಬೇಕಪ್ಪ ಅವ ದೇವ್ರ. ಸಿದ್ದರಾಮಯ್ಯನ ನರೇಂದ್ರ ಮೋದಿನ ಅವರ ಕಣ್ತಗ ಈಗ ಈಗ ಬೇರೆ ಐತ್ಯ ಲೆಕ್ಕಾಚಾರ ಬೇರೆ ಐತಿ, ಈಗ ರೊಕ್ಕ ಐತಿ ಇಲ್ಲಿ.
ಇನ್ನು ಬೇರೆ
ಈಗ ಕೇಳ್ರಿ, ಈಗ ಅದು ನೈನ್ ಪಾಯಿಂಟ್ ಏನ್ ಫೈವ್ ಇತ್ಲ, ಅದು ನರೇಂದ್ರ ಮೋದಿ ಅವರಿಗೆ ಈ ವೇದಿಕೆ ಮುಖಾಂತರ ಗುರ್ಲಾಪುರ ಇಡೀ ರಾಜ್ಯದ ಉತ್ತರ ಕರ್ನಾಟಕದ ವೇದಿಕೆ ಮುಖಾಂತರ ಕರ್ನಾಟಕದ ವೇದಿಕೆ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀವಿ.
ಇನ್ನು ಬೇರೆ.
ನಮ್ಮದು ಮೊದಲು ಏನ್ ನೈನ್ ಪಾಯಿಂಟ್ ಫೈವ್ ಇತ್ತು ಅದ ಉಳಿಬೇಕು. ಅದು ಚಪ್ಪಾಳಿಲ್ಲನ?
ಏ ಹೊಡ್ರಿ.
ಅದು ಉಳಿದ್ರ ಎಷ್ಟಾಗ್ತೈತೆ ಅಂದ್ರೆ ನೈನ್ ಪಾಯಿಂಟ್ ಫೈವ್ ರಿಕವರಿಗೆ ಇವತ್ತ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಸಿಗ್ತೈತಿ ನಮಗ. ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಕೇಳ್ರಿ, ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಒಳಗ ಎಂಟ್ನೂರು ರೂಪಾಯಿ ಎಚ್ ಎಂ ಟಿ ಹೋದ್ರ ಎಷ್ಟು ಉಳಿತಪ್ಪ?
ಹಾ, ಮೂರ್ ಸಾವಿರದ ಒಂಬತ್ತು ನೂರು ರೂಪಾಯಿ ಅವ್ರ ಮನೆದೇವ್ರು ಕೊಡ್ಬೇಕಾಕತ್ತೆ.
ಮೂರ್ ಸಾವಿರ ಹೌದು
ಕಾರ್ಖಾನೆ ಅವರ ಮನೆದೇವ್ರು ಕೊಡ್ಬೇಕಾಗಿತ್ತೆ. ನರೇಂದ್ರ ಮೋದಿ ಅವರು ಕೂಡ ಈ ರಿಕವರಿಯನ್ನು ಹೆಚ್ಚು ಮಾಡ್ಯಾರು. ಅದಕ್ಕ ನಮ್ಮನಲ್ಲಿ ಕರ್ಕೊಳಂಗಿಲ್ಲ ಅವ್ರ. ಯಾಕಂದ್ರೆ ದೊಡ್ಡ ದೊಡ್ಡ ಮಂದಿ ಎಲ್ಲ ಕೂಡಿ ಮಾಡಿಬಿಡ್ತಾರ, ಮಾಡಿದಾರೆ, ಈಗ ಮುಗಿದು ಹೋಗೈತಿ. ಈ ವೇದಿಕೆ ಮುಖಾಂತರ ಒತ್ತಾಯ ಏನ್ ಮಾಡ್ತಾ ಇದೀವಿ, ನರೇಂದ್ರ ಮೋದಿ ಅವರಿಗೂ ಆ ಲೆಟರ್ದಾಗ ಕೂಡ ಐತಿ, ಏನು ನೈನ್ ಪಾಯಿಂಟ್ ಫೈವ್ ಇತ್ತು ಅದ ಸೇಮ ಉಳಿಬೇಕಂತೇಳಿ ನಮ್ಮ ವಿಜಯೇಂದ್ರ ಅವರ ಅಧ್ಯಕ್ಷರನ್ನ ಹಿಡ್ಕೊಂಡ್, ಇಡೀ ಅವ್ರ ಆದಿಯಾಗಿ ಎಲ್ಲಾ ಸಂಸದರನ್ನ ಹಿಡ್ಕೊಂಡ್, ಈ ಐದ್ನೂರು ಮಂದಿ ಸಂಸದರು ಹಿಡ್ಕೊಂಡು ಒತ್ತಾಯ ಮಾಡ್ತಾ ಇದ್ದೀವಿ. ನಿಮಗ್ ಕಬ್ಬು ಬೆಳೆಗಾರರು ಬೇಕಪ್ಪ ಅಂತಂದ್ರೆ ನೈನ್ ಪಾಯಿಂಟ್ ಫೈವ್ ಮಾಡಿಸ್ರಿ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಅವರೇ. ಎಸ್, ಓಕೆ, ಇಷ್ಟ ಮುಗಿತಾನ.
ಹಾ, ಬ್ಯಾರೆ ತಗೋಣ, ಎರಡನೇ ತಗೋಣ.
ನೆಕ್ಸ್ಟ್ ಸ್ಟೆಪ್ ಬನ್ನಿ. ಇಲ್ಲಪ್ಪ, ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ ಐತಿ. ಒಂದ ಒಂದ್ ಕ್ಲಿಯರ್ ಆತ ಈಗ, ಅರ್ಥ ಆತು. ನೈನ್ ಪಾಯಿಂಟ್ ಫೈವ್ ಆಗ್ಲೇಬೇಕು, ಅದು ಹೋರಾಟ ನೆಕ್ಸ್ಟ್ ಬರ್ತೈತಿ.
ಕೇಂದ್ರ ಮುಗೀತ್ರಿ.
ಇನ್ನೊಂದೈತೆ, ಒಂದ್ ಟನ್ ಕಬ್ಬಿಗೆ ನಮ್ ಶಶಿಕಾಂತ್ ನಾಯ್ಕ ಸಾಹೇಬ್ರು ಬಂದಾರಲ್ಲೋ, ಅದು ಹುಲಿ ಹತ್ತು ಸಾವಿರ ರೂಪಾಯಿ ಹೇಳ್ತೈತಿ ನನಗೆ, ಅದು ನೀಗ ಹೊತ್ತು ಅಂದ್ರ ಒಂದು ಟನ್ ಕಬ್ಬಿಗೆ ಹತ್ತು ಸಾವಿರ ರೂಪಾಯಿ ತೆರಿಗೆ ನಾ ಹೋಗ್ತೈತೆ. ಅವ್ರ ಕೈಲಿ ನಿಮ್ಗೆ ಹೇಳಿಸ್ತೀನಿ, ಯಾಕಂದ್ರ ಒಂದ್ ಟನ್ ಕಬ್ಬು ಬೆಳೆದ್ರ ರಾಜ್ಯ ಸರ್ಕಾರಕ್ಕ ಕೇಂದ್ರ ಸರ್ಕಾರಕ್ಕ ಫಿಫ್ಟಿ ಫಿಫ್ಟಿ ಭಾಗ ಐತೆ. ಕೇಳ್ರಿ, ಅವ್ರೇನ ಕಾರ್ಖಾನೆ ಅವ್ರು ಇರ್ಲಿ ಬಿಡ, ಅವ್ರ ಅನ್ಯಾಯ ಮಾಡುವರ ಕರೆ ಬಂಡವಾಳ ಕಾರ್ಖಾನೆ ಕಟ್ಟ್ಯಾರ ನಮ್ಮ ಸಂಬಂಧ, ಹೌದಲ್ಲ? ಕಬ್ಬು ಐತನಂದ್ರ ಬಂಡವಾಳ ಹಾಕ್ಯಾರ, ಕಾರ್ಖಾನೆ ಕಟ್ಟ್ಯಾರ. ಅವ್ರ ಸ್ವಲ್ಪ ಮೋಸ ಮಾಡ್ತಾರ, ಅದ್ರ ಸಂಬಂಧ ಜಗಳ ತೆಗೆದು ಅದು ಇವತ್ತಾಗಲಿ ನಾಳೆ ಅವ್ರ ಬಗ್ಗೆ ಇರ್ತೈತಿ. ಹಂಗೆ ಹಿಡಿದಿದ್ದಿಲ್ಲ ಸಿದ್ದರಾಮಯ್ಯ ಕಳಗಿ ಹಿರಿದಿಲ್ಲ, ನರೇಂದ್ರ ಮೋದಿ ಅವ್ರ ಕಳಗಿ ಹಿರಿದಿಲ್ಲ. ಕಳಗಿ ಹರಿದ ಮಕ್ಕಳು ಇಲ್ಲಿ ಕೂತು, ಹೌದು, ಕಳಗಿ ಹರಿದ ಮಕ್ಕಳು ಬೀದಿ ಒಳಗ್ ಕೂತು ಆರು ದಿನ ಆತ. ಅದಕ್ಕಾಗಿ ಒಂದು ಟನ್ ಕಬ್ಬು ಬೆಳೆದ್ರ ಇವತ್ತು ಕಾರ್ಖಾನೆ ಮಾಲೀಕರ ಯಾರೋ ನಮ್ಮ ತಾಯಿ ಯಾರಕ್ಕೆ ಮುನ್ನೋಳಿ ಬಾಯಿ, ರೇಣುಕಾಬಾಯಿ, ರೇಣುಕಾಬಾಯಿ, ಎಸ್ ಎಸ್ ಇಷ್ಟು ವಿದ್ಯಾ ಮುರುಕುಂಬಿ ಬಾಯಿ. ಆ ತಾಯಿ ಏನ್ ಹೇಳಪ್ಪ ಅಂತಂದ್ರ, ಏ ನಮ್ಮನ ಮೇಲೆ ರೊಕ್ಕ ಕೇಳ್ತೀರಿ ನೀವು, ಒಂದು ಟನ್ ಕಬ್ಬಿಗೆ ಗೋರ್ಮೆಂಟ್ ನಾಲ್ಕು ಸಾವಿರದ ಐದ್ನೂರು ರೂಪಾಯಿ ಸ್ಪ್ರೀಟು ಮತ್ತು ಇಥನಾಲು ಹಲವಾರು ಇದ್ರ ಅಕ್ಕ ಅಕ್ಕ ಕಡಿಮೆ ಈಗ ಹೇಳಿ ಹತ್ತು ವರ್ಷ ಆತ, ಈಗ ಅದು ಡಬಲ್ ಆಗೈತೆ, ಎಂಟು ಸಾವಿರ ಒಂಬತ್ತು ಸಾವಿರ ಆಗೈತೆ, ಅವ್ರ ಲೆಕ್ಕ ಮಾಡ್ಕೊಳ್ಬೇಕಾರ. ಅದಕ್ಕಾಗಿ ನಾನು ಇವತ್ತ ನಿಮ್ಮ ವೇದಿಕೆ ಪರವಾಗಿ ಸಿದ್ದರಾಮಯ್ಯ ಅವ್ರ ಕಡೆ ಇದೀಗ ನಮ್ಮ ನಂಜುಂಡ ಸ್ವಾಮಿ ಅವರ ಪುತ್ರಿಯಾಗಿರ್ತಕ್ಕಂತ ನಮ್ಮ ರೈತ ನಾಯಕ ಆಗಿರ್ತಕ್ಕಂತ ಚುಕ್ಕಿ ನಂಜುಂಡ ಸ್ವಾಮಿ ಅವ್ರು ಹೋಗಿರತ್ತ. ಹೋದಾಗ ಸಿದ್ದರಾಮಯ್ಯ ಅವರ ಹೇಳಿರತ್ತ, ಏನ್ರಿ ನಮ್ ರೈತರ ಲಕ್ಷಾಂತರ ಜನ ಕೂತಾರು, ಮತ್ ನೀವ್ ಯಾಕೆ ಮಾತಾಡಕ್ ತಯಾರಿಲ್ಲ? ಅದು ಕಾರ್ಖಾನೆ ಅದು ಖಾಸಗಿ ಐತಿ, ನಾನು ಹೇಳ್ರಮ್ಮ ಕೊಡಲ್ಲ ಅವ್ರ. ಅದಕ್ಕಾಗಿ ನಾನ ಅಕ್ಕಾಗ ಹೇಳ್ನೆ, ಅಕ್ಕ ಸಿದ್ದರಾಮಯ್ಯ ನಾಲ್ಕು ಗಂಟೆಗೆ ಐದು ಗಂಟೆಕ ಇನ್ನು ಅವ್ರ ಹಣಿಬಾರ ಚಾಲು ಆಗೈತಿ, ಅದನ್ನ ಸ್ಟೇಟ್ಮೆಂಟ್ ಕೊಡ್ತು ಮತ್ತೆ ಭೇಟಿ ಆಗಕ್ಕೆ ಅಂತ ಹೇಳಿದ್ವು.
ಇವತ್ತ ನರೇಂದ್ರ ಮೋದಿಗೆ ಅವರಿಗೆ ಫಿಫ್ಟಿ ಫಿಫ್ಟಿ ಭಾಗ ಐತೆ, ಹತ್ತು ಹತ್ತು ಸಾವಿರ ರೂಪಾಯಿ, ಈ ಕಡೆ ಐದು ಸಾವಿರ, ಈ ಕಡೆ ಐದು ಸಾವಿರ. ಅವ್ರೇನು ಕಳಗಿ ಇರಲಿಲ್ಲ ಅಂದ್ರೆ ನ್ಯಾಯ ಮಾಡತ್ತನ, ಕಳಗಿ ಹಿರಿಯಾಕ್ ಬಂದಿರಪ್ಪ ಅಂದ್ರೆ ಕೇಳ್ತಿರ್ಕಿಲ್ಲ, ಇರ್ಬಿಡು. ಅದಕ್ಕಾಗಿ ಇವತ್ತ ಕ್ಲಿಯರ್ ಆಗಿ ನಾನು ಹೇಳಕ್ ಇಚ್ಛೆ ಪಡ್ತೀನಿ, ನರೇಂದ್ರ ಮೋದಿ ಅವರ ಒಂದ್ ಟನ್ ಕಬ್ಬಿಗೆ ಹೆಂಗ ಐದು ಸಾವಿರ ರೂಪಾಯಿ ನೀವು ತಗೋತೀರಿ, ಸಿದ್ದರಾಮಯ್ಯ ಅವರ ನೀವು ಸ್ಪ್ರೀಟೋ ಇಥನಾಲೋ ಮತ್ತೇನು ಜ್ಯೂಸು ಬಾಸು ಏನೇನ್ ಮಾಡಿದ್ರಿ ಮಾಡಿದ್ರಿ ಒಟ್ಟ ಸಕ್ಕರೆ ಮೇಲೆ ಟ್ಯಾಕ್ಸ್ ಎಲ್ಲಾರ ಮೇಲೆ ಟ್ಯಾಕ್ಸ್ ತಗೋತೀರಿ. ನೀವು ಐದ್ ಸಾವಿರ ರೂಪಾಯಿ ತಗೋತೀರಿ, ನರೇಂದ್ರ ಮೋದಿ ಐದ್ ಸಾವಿರ ರೂಪಾಯಿ ತಗೋತೀರಿ. ನಾವೇನ್ ನ್ಯಾಯ ಮಾಡತ್ತು ಅಂತಂದ್ರೆ ಇವತ್ತು ಗುರ್ಲಾಪುರ ನಮ್ಮ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದೊಳಗ ನೀವೊಂದು ಟನ್ನಿಗೆ ನೀನೊಂದು ಸಾವಿರ ಕೊಡು ಮುಖ್ಯಮಂತ್ರಿ, ಕೇಂದ್ರ ಸರ್ಕಾರದಿಂದ ನರೇಂದ್ರ ಮೋದಿ ಅವರ ನೀವೊಂದು ಸಾವಿರ ಕೊಡ್ರಿ. ನಿಮ್ಮ ವೇದಿಕೆ ಮುಖಾಂತರ ಇವತ್ತು ತಹಶೀಲ್ದಾರ್ ಮುಖಾಂತರ ನರೇಂದ್ರ ಮೋದಿ ಅವರಿಗೆ ಲೆಟರ್ ಕೊಡ್ರಿ. ನಮ್ಮ ಮೀಡಿಯಾ ದೇವರಿಂದ ಕೂಡ ನರೇಂದ್ರ ಮೋದಿ ಅವರ ಸಿದ್ದರಾಮಯ್ಯ ಅವರೇ ನಿಮ್ಮ ಕೈ ಮುಗಿತೀವಿ, ಈ ಕಡೆ ಲಕ್ಷ ಕೊಡ್ರಿ, ನಿಮ್ಮ ಅನಿವಾರ್ಯಕ್ಕೆ ನಾನು ಬಂದಿರ್ಕಿಲ್ಲ. ನಾವು ಅಧಿವೇಶನದಾಗ ಬರೋರು ಇದ್ದು ನಮ್ಮನ್ನ ಬೆಂಕಿ ಹಚ್ಚಿ ಉರಿ ಹಚ್ಚಿ ಏಳು ದಿವಸ ಇಲ್ಲಿ ಗುರ್ಲಾಪುರದಾಗ ಕುರ್ಸಿದಿರಿ. ನಿಮ್ಮ ಕೈಯಾಗ ರಾಜ್ಯದ ಮುಖ್ಯಮಂತ್ರಿ ಸ್ಥಾನ ಕೊಟ್ಟ ಮಕ್ಕಳು ಇಲ್ಲಿ ಬೀದಿ ಒಳಗ್ ಕೂತಾರ. ನರೇಂದ್ರ ಮೋದಿ ಅವರ ನಿಮ್ಮ ದೇಶದ ಪ್ರಧಾನಮಂತ್ರಿ ಕೂಡ ಮಾಡಿದವ್ರು ನಾವು, ನಾವು ಬೀದಿ ಒಳಗ್ ಕೂತು. ನಿಮ್ಮಿಬ್ಬರದು ಸಾಹೇಬುಗಳು ಪಾದತಿ, ನೀವೊಂದು ಸಾವಿರ ಅವರೊಂದು ಸಾವಿರ ಎಷ್ಟಾತಪ್ಪ? ಇದ್ರ ಎಲ್ಲ ಆಯ್ತಾತ ಐದೂವರೆ ಸಾವಿರ ಹೇಳ. ಅದಕ್ಕಾಗಿ ವೇದಿಕೆ ಮುಖಾಂತರ ಇದು ಹೊಸ ಅಧ್ಯಾಯ. ಕಾರ್ಖಾನೆಯವ್ರು ಕೊಡತಾರ, ಕೊಡಮಟ್ಟ ನಾವು ಬಿಡು ಮಕ್ಕಳಲ್ಲ. ಕಬ್ಬು ಏನ್ ಹೇಳಿನ, ಈಗ ಎಂಟು ದಿವಸ ಲೇಟ್ ಆಗಿದ್ದಕ್ಕೆ ಒಂದು ಗೇನ್ ಸಿಗ್ತೈತೆ, ಎಲ್ಲಿ ಹೋಗುದ ಮಗಂದದ. ಅದಕ್ಕಾಗಿ ಎದರ್ಬೇಡ್ರಿ. ನಾಲ್ಕು ದಿವಸನಾಗ ನೀವು ನನ್ನ ನಮ್ಮ ಗುರುಗಳ ನೇತೃತ್ವದಾಗ ನಮ್ಮ ಮಾತು ಕೇಳ್ರಪ್ಪ ಅಂತಂದ್ರ ಹಣಿಬಾರನ್ನ ನಾನು ಬರೆದಿಲ್ಲ, ನರೇಂದ್ರ ಮೋದಿ ಮತ್ತು ಸಿದ್ದರಾಮಯ್ಯನ ಹಣಿಬಾರನ್ನ ನನ್ನ ದೇವರುಗಳು ಬೆಳಿತೀರಿ ಬರಿತೀರಿ. ನೀವು ಇವತ್ತು ರೆಡಿ ಆಗಿದ್ದೀರಿ, ನಾನ್ ರೆಡಿ ಆಗಿಲ್ಲ. ನಾನ ನೋಡು, ನೀವು ನೀವು ಗಟ್ಟಿಯಾಗಿರ್ತೇವೆ, ನಾವು ಅದ್ರ ಮತ್ತೆ, ಹೌದಲ್ಲ? ಅದಕ್ಕಾಗಿ ಸಿದ್ದರಾಮಯ್ಯ ಅವರೇ ದಯವಿಟ್ಟು, ನಾನು ಮೊನ್ನೆ ಬೆಳಗಾವಿಗೆ ಬಂದಾಗ ನನ್ಗೆ ಗೊತ್ತಿದ್ದದ್ದು ಮುಂದೆ ಹಿಂಗ ಆಕೈತೆ ಅನ್ನೋದು. ನಮ್ಮ ಗುರುಗಳ ನೇತೃತ್ವದಾಗ ನಮ್ಮ ಹಲವಾರು ಮುಖಂಡರು ಮಲ್ಲಪ್ಪಣ್ಣ, ನಾವೆಲ್ಲ ನಮ್ಮ ಕುಮಾರ ಮರದಿ ಜಿಲ್ಲಾ ಅಧ್ಯಕ್ಷ ಒಬ್ರು, ಇವ ಸ್ವಲ್ಪ ಹಂಗಾಗಿ ಮುಗ್ತದ ನನ್ಗೆ ಗೊತ್ತೇ ಇರ್ತಾನೆ, ಗೊತ್ತಾಗುದು ನಾವು. ಇವತ್ತು ನೇತೃತ್ವದಾಗ ಸಿದ್ದರಾಮಯ್ಯ ಅವರಿಗೆ ನಾನು ಲೆಟರ್ ಕೊಟ್ಟನು, ಏನಂತ ಹೇಳಿ, ಸಿದ್ದರಾಮಯ್ಯ ಅವರೇ ಕಬ್ಬು ಬೆಳೆಗಾರರ ಎಷ್ಟೋ ವರ್ಷದಿಂದ ಎಷ್ಟೋ ವರ್ಷದಿಂದ ಹೋರಾಟ ಮಾಡತ್ತಾರೋ, ಕಬ್ಬು ಬೆಳೆಗಾರ ಲಾಭ ಆಗಿಲ್ಲ, ಒಂದು ಟನ್ ಬೆಳೆಯಕ್ ನಾಲ್ಕೂವರೆ ಸಾವಿರ ರೂಪಾಯಿ ಖರ್ಚು ಬರೋದತ್ತಿ, ಇನ್ನು ಒಂದು ಸಾವಿರ ಲಾಭ ಬೇಕಲ್ಲ, ಬೇಡ ಬೇಕಾ ಹುಲಿಗೋಳ್ರೆ ಬೇಕು.
ಇವತ್ತ ಇನ್ನು ನೀವೊಂದು ಸಾವಿರ ಹಾಕು, ನರೇಂದ್ರ ಮೋದಿ ಒಂದ್ ಸಾವಿರ ಹಾಕಿ ರೊಕ್ಕ ಕೊಡಲೇಬೇಕು. ಇದು ನಿಮ್ಮ ಇವತ್ತಿದ್ರ ಕೆಲಸ ಚಾಲು ಆತು. ಕಾರ್ಖಾನೆಯವ್ರು ಕೊಡ್ತಾರ ಅವ್ರು, ನಂಗೆ ನಂಗೆ ಅಕ್ಕಿ ವಿಶ್ವಾಸ ಐತೆ. ಯಾಕಂದ್ರೆ ಅನಿವಾರ್ಯ ಬರೆಯವ್ರು ಇಲ್ಲಿ ಬಂದ ಹೇಳಿದಾಗ ಇನ್ನೇನ್ ನಮ್ಮ ದೈವ ಚಲೋ ಉಳಿದಿರೋದು ಗೊತ್ತಾಗೈತಿ. ಅವ್ರು ಡಿಸ್ಕಷನ್ ನಡೆಸ್ಯಾರ. ಇವತ್ತು ಕೊಟ್ಟರು, ನಾಳೆ ಕೊಟ್ಟರು. ಕೇಳ್ರಿ, ಇದು ಈ ಎರಡು ವಿಚಾರ ಗೊತ್ತಾದ ಎಲ್ಲರಿಗೂ? ಹುಡುಗರಿಗೆ ಗೊತ್ತಾದಿಲ್ಲ? ಏನ್ ಹೇಳ್ರಿ? ನರೇಂದ್ರ ಮೋದಿ ಒಂದ್ ಸಾವಿರ ಕೊಡ್ಬೇಕು, ಸಿದ್ದರಾಮಯ್ಯ ಒಂದ್ ಸಾವಿರ ಕೊಡ್ಬೇಕು. ಅಂದ್ರ ಮುಖ್ಯಮಂತ್ರಿ ಒಂದು ಕೊಡ್ಬೇಕು, ಪ್ರಧಾನ ಮಂತ್ರಿ ಅವ್ರು ಕೊಡ್ಬೇಕು. ಕೇಳ್ರಿ, ಈಗ ಅವ್ರದೇ ಪುಕ್ಕಟ ಅಲ್ಲೋಪ. ಐದು ಸಾವಿರ ರೂಪಾಯಿ ತೆರಿಗೆ ಅಂದ್ರೆ ಗೊತ್ತ, ಟ್ಯಾಕ್ಸ್ ಅಂದ್ರೆ ತೆರಿಗೆ ಎಲ್ಲ ಗೊತ್ತಾಗತ್ತಲ್ಲ. ಇಂಗ್ಲೀಷ್ದಾಗ ಟ್ಯಾಕ್ಸ್ ಅಂತಾರು, ಕನ್ನಡ ಗುರುಗಳು ಹೌದಲ್ರಿ? ನಾನು ಪಕ್ಕ ಸಾಲಿ ಕಲ್ತಿಲ್ಲ. ಅದಕ್ಕ ತೆರಿಗೆ ಹಣ ನರೇಂದ್ರ ಮೋದಿ ಅವ್ರ ಸಾವಿರ ಕೊಡ್ಬೇಕು. ಟೆನ್ ಟ್ವೆಂಟಿ ಫೈವ್ ರಿಕವರಿಯನ್ನ ನೈನ್ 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 ಫಿಫ್ಟಿ ತರಬೇಕು, ನೈನ್ ಫೈವ್ ಹಾ ಎಸ್ ಓಕೆ. ಅದಕ್ಕಾಗಿ ಇವತ್ತು ಹೊಸ ಅಧ್ಯಾಯ ಸ್ಟಾರ್ಟ್ ಆಯ್ತು. ಈಗ ತಹಶೀಲ್ದಾರ್ ಅದಕ್ಕೆ ಕರ್ಸಿದ್ವು, ತಹಶೀಲ್ದಾರ್ ಸಾಹೇಬ್ರು ಇದ್ದವ್ರ. ಈಗ ತಕ್ಷಣ ಡಿ ಸಿ ಫ್ಯಾಕ್ಸ್ ಮಾಡಿ ನರೇಂದ್ರ ಮೋದಿಗೂ ಹದಿನೈದು ನಿಮಿಷನಾಗ ಮುಟ್ಟಬೇಕು, ಸಿದ್ದರಾಮಯ್ಯ ಕೂಡ ಹದಿನೈದು ನಿಮಿಷನಾಗ ಮುಟ್ಟಬೇಕು. ಗುರ್ಲಾಪುರ ಗುರು ಗುರ್ಲಾಪುರದ ಕಾರ್ಖಾನೆಗೆ ಅಟ್ಟ ರೈತರ ಮಕ್ಕಳಿಗೆ ಗೊತ್ತಿಲ್ಲ, ನರೇಂದ್ರ ಮೋದಿ ರೊಕ್ಕ ಕೊಟ್ಟದು ಐವತ್ತು ಸಾವಿರ ಕೋಟಿ ಈ ಕಡೆ, ಈ ಕಡೆ ಐವತ್ತು ಸಾವಿರ ಕೋಟಿ, ಒಂದು ಲಕ್ಷ ಕೋಟಿ ರೂಪಾಯಿ ಕಬ್ಬು ಬೆಳೆಗಾರಂದ್ರ ಇವತ್ತೇನಾರು ಒಂದು ಟನ್ ಕಬ್ಬು ಬೆಳೆಯತಿರಪ್ಪ ಅಂತಂದ್ರ ಒಂದು ಸಾವಿರ ಟನ್ ಬೆಳೆಯತಾವಂದ್ರ ಒಂದು ಕೋಟಿ ರೂಪಾಯಿ ಗೌರ್ಮೆಂಟ್ ಟ್ಯಾಕ್ಸ್ ಹೊಂಟೈತೆ. ದುಡ್ದವ್ರು ನಾವದು ಬಾಳೆ ಹಾಳು ಮಾಡ್ಕೊಂಡು ನಾವು ಒಬ್ಬರೇ ದುಡ್ದಿಲ್ಲ. ಅದಕ್ಕ ನಮ್ಮ ಮಕ್ಕಳ ಕುಟುಂಬ, ನಾಯಿ, ದನ, ಕರ, ಕೋಳಿ, ಪಿಳ್ಳಿ ಗೊಬ್ಬರ ಮಾಡ್ಬೇಕಲ್ಲ. ಮತ್ತೆ ಗೊಬ್ಬರನೇ ಸಿದ್ದರಾಮಯ್ಯ ಬರ್ತಾರ, ನರೇಂದ್ರ ಮೋದಿ ಬರ್ದಿಲ್ಲ. ದನನ ಸಾಕ್ಬೇಕ, ದನನ ಸಾಕ್ಬೇಕು, ಹೆಂಡಿನ ತೆಗಿಬೇಕ. ಹೆಂಡಿ ತೆಗೆದು ಗೊಬ್ಬರ ಹಾಕಿ ವರ್ಷಕ್ಕ ಐವತ್ ಸಾವಿರ ರೂಪಾಯಿ ಹೆಂಡಿ ಹಾಕ್ಬೇಕು. ಈ ಕೆಮಿಕಲ್ಸ್ ಗೊಬ್ಬರ ಹೆಂಗಾರಾಗಿ ಬೆಳೆಸಬೇಕಾಗಿತ್ತು. ಅದಕ್ಕಾಗಿ ಇವತ್ತೆಲ್ಲ ನಾವು ನಾಶ ಆಗಿದ್ದು, ಹಾಳಾಗಿದ್ದು. ಅದಕ್ಕೆ ಸಿದ್ದರಾಮಯ್ಯ ಅವರೇ ಇವತ್ತ ನಮ್ಮ ಚುಕ್ಕಿ ಅವರ ನಂಜುಸ್ವಾಮಿ ಅವರ ಮಗಳು ಚುಕ್ಕಿ ಅಕ್ಕರ ನಾಳೆ ಕೂಡ ಇಲ್ಲಿ ಭಾಗವಹಿಸತ್ತಾರ. ಅವರು ಜೋರಾಗಿ ಚಪ್ಪಾಳೆ ಬಾರಿಸ್ರಿ. ಯಾಕಂದ್ರ ನಂಜುಸ್ವಾಮಿ ಆ ಆ ಪುಣ್ಯಾತ್ಮ, ಆ ಮಹಾತ್ಮ ಹುಟ್ಟಿದಂತೇಳಿ ಇವತ್ತ ನಮಗ ಒಂದು ಎ ಅನ್ನುವಂತ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮ. ಈ ನಾಡಿನಲ್ಲಿ ಇರ್ತಕ್ಕಂಥ ಅನ್ಯಾಯದ ವಿರುದ್ಧ ಹಿಂದ ಹತ್ತು ವರ್ಷದಿಂದ ಇವತ್ತ ನಮ್ಮ ಬ್ಯಾಂಕ್ನವ್ರು ಬರೀ ಹತ್ತು ಸಾವಿರ ರೂಪಾಯಿ ಸಂಬಂಧ ಮನ್ಯಾಗಿನ ಬಾಂಡೆಗಳನ್ನ ಜಪ್ತಿ ಮಾಡ್ತೀರಾ. ಯಾವಾಗ ರೈತ ಸಂಘ ಪ್ರಾರಂಭ ಆತು? ಏ ಈ ಸಾಲ್ ನಮ್ಮದಲ್ಲೂ, ದುಡಿದು ಪುಕ್ಕಟ್ಟೆ ಬೆಳೆದು ಹಾಕಿದ್ವು, ನೀವು ತಿನ್ನೋರು ಇರ್ಬೇಕು ಇಲ್ಲ ಸರ್ಕಾರ ಇರ್ಬೇಕು, ಇದು ಸರ್ಕಾರದ ಬಾಕಿ ಅಂತ ಹೇಳಿರ್ತಕ್ಕಂಥ ಪುಣ್ಯಾತ್ಮ ನಂಜುಂಡಸ್ವಾಮಿ ಅವರು.
ಆ ಪುಣ್ಯಾತ್ಮ ಹೇಳಿದೆ ಅಂತೇಳಿ ಇವತ್ತು ಈ ಸಂಘಟನೆ ಅದ್ಧೂರಿಯಾಗಿ ಆ ಕಾಲದಾಗ ಅವರ ಅದ್ಭುತವಾಗಿ ಮಾಡ್ರು.
ದೇವರಾಜ್ ಚಲೋ ಲೈವ್ ಇದೆ. ಇದು direct D C direct D C D C ಅವ್ರು ನೋಡತ್ತಾರ ಈಗ
ಇವತ್ತು ನನ್ನ ಕಬ್ಬು ಬೆಳೆಗಾರರ ದೇವತೆಗಳು, ರೈತ ದೇವತೆಗಳು ತಾವು ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರಿದಿರಿ.
ಅಧ್ಯಕ್ಷ ನೋಡಲ್ಲ.
ಈಗ ಏನಾಗೈತಪ್ಪ ಅಂತಂದ್ರೆ ಇನ್ನೊಂದು ನೆಕ್ಸ್ಟ್ ಫೈನಲ್ ಸ್ಟೇಜ್ ಬರ್ತೀನಿ. ಈಗ ಚಳವಳಿ ಸ್ಟೇಜ್ ಬೇಕಲ್ಲ. ಗುರ್ಲಾಪುರದಾಗ ಎಷ್ಟು ದಿವ್ಸ ಕೊಂಡವ್ರ ನಾವ ಇವತ್ತ ನಾಳೆ ಕೊಂಡು ಮುಂದ ಹೇಳು
ಹೇಳೋದಾಗ ತಡ್ಯಾಗ್ರಿ.
ನೋಡು. ನಾನ್ ನಿಮ್ಮ ಇಲ್ಲಿ ಏನೇನು ಬೆಳಗಾವದವ್ರ, ಈ ಬಾಗಲಕೋಟೆಯವ್ರ ಅಟ್ಟೆ ಕಾಯತ್ತಿರ ತಿಳ್ಕೊಬ್ಯಾಡ್ರಿ. ಮಂಡ್ಯ, ಮೈಸೂರು, ಚಿಕ್ಕಮಗಳೂರು, ಕೊಡಗು, ಹಾವೇರಿ, ತುಮಕೂರು, ಶಿವಮೊಗ್ಗ, ಶಿವಮೊಗ್ಗ ಹುಲಿಗಳು ಬಂದವು ಇಲ್ಲಿ, ಶಿಕಾರಿಪುರ, ಸಾಗರು ಮತ್ತು ಹಾವೇರಿ, ಹುಬ್ಬಳ್ಳಿ, ಧಾರವಾಡ ನನಗೆ ಫೋನ್ ಚಾಲೋ ಅದಾವ.
ಹಾ, ಕ್ಯಾ ಸಾಗರ.
ನಾನು ಒಂದ ಸ್ಟೇಟ್ಮೆಂಟ್ ಕೊಡ್ಬೇಕಾಗೈತೆ ಅವ್ರಿಗೆ, ಎಲ್ಲಿ ಬರೋನು ಹುಲಿಗಳನ್ನತ ಒಟ್ಟ ಮುಖ್ಯಮಂತ್ರಿ ಅವರ ಎಲ್ಲಿ ಬರೋನು ಅಂತ ಕಾಯತ್ತಾರು. ನಾನು ಇವತ್ತ ಬೆಳಗ್ಗೆ ರಾಜು ಶೆಟ್ಟಿ ನಮ್ಮ ಅವರು ಕೂಡ ನಾವೆಲ್ಲ ಅಂತಂಬ್ರ, ಯಾಕಂದ್ರ ಕಬ್ಬು ರೇಟ್ ತಗೋಬೇಕಾದ್ರೆ ಇಬ್ಬರು ಅಂತಂದ್ರ ಹೊಂದಾಣಿಕೆಯಾಗಿ ಹೋರಾಟ ಮಾಡಿದಾಗ ಆಕೈತಿ, ಹೌದಲ್ಲ? ಅದಕ್ಕ ಅವ್ರಿಗೆ ಸಾಹೇಬ್ರಿಗೆ ಫೋನ್ ಹಚ್ಚಿನ್ಯ, ಹೆಂಗ್ರಿ ಸರ ನಾವೊಂದು ತಾರೀಖ್ ಫಿಕ್ಸ್ ಮಾಡೋದು, ಆ ತಾರೀಖ ನೀವು ಕರ್ನಾಟಕದಲ್ಲಿ ಇರ್ತಕ್ಕಂತ ಏನು ರಾಷ್ಟ್ರೀಯ ಹೆದ್ದಾರಿ ಐತಿ ನೀವು ಏಕ ಬಂದ್ ಮಾಡ್ರಿ, ನಾವು ಕೂಡ ಇಡೀ ಇಲ್ಲಿಂದ್ರ ಬೆಳಗಾವಿ, ಬೆಳಗಾವಿಯಿಂದ ಬೆಂಗಳೂರುವರೆಗೆ ರಾಷ್ಟ್ರ ಹೆದ್ದಾರಿಯನ್ನು ನಾವು ಕೂಡ ಕರ್ನಾಟಕದಾಗ ಬಂದ್ ಮಾಡ್ತೀವಿ ಅಂತೇಳಿ ನಿಮ್ಮನ್ನ ನಂಬಿ ನಾ ಮತ್ತ ಆ ಡೇಟನ್ನ ಇವತ್ತು ನಮ್ಮ ಶಶಿಕಾಂತ್ ಗುರೂಜಿ ಅವ್ರ ನೇತೃತ್ವದಾಗ ಏಳು ತಾರೀಕು ಮಾಡ್ಬೇಕಂತೇಳಿ ನಿರ್ಣಯ ಆಗೈತಿ. ಏಳು ತಾರೀಕು ಎಂದಪ್ಪ ಅಂತಂದ್ರ ಇದೇ ಶುಕ್ರವಾರ, ಹೌದಲ್ರಿ? ಮತ್ತ ಶುಕ್ರವಾರ ನಾನು ಸ್ವಲ್ಪ ತಪ್ಪಿನ ಸಾಲಿ ಪಕ್ಕ ಕಲ್ತಿರೋದಕ್ಕೆ ಏಳನೇ ತಾರೀಕ ಏಳನೇ ತಾರೀಕು ಹತ್ತು ಲಕ್ಷ ಜನ ಇವತ್ತ ಯಾವ ನಿಪ್ಪಾಣಿ ಅಲ್ಲ, ಹತ್ತರಿಕಿ ಟೋಲ್ ನಾಕದಾಗ ಹತ್ತು ಲಕ್ಷ ಜನ ಸೇರ್ಬೇಕು ನಾವ. ಧಾರವಾಡದಾಗ ಒಂದು ಲಕ್ಷ ಜನ ಅಲ್ಲಿ ನಮ್ಮ ಕುಮಾರ ಬುಬಾಟೆ, ಹಳ್ಳಾಳ ತಿಮ್ಮ ಮತ್ತು ಅಲ್ಲಿ ಇಡೀ ನನ್ನ ರೈತ ಪರ ಎಲ್ಲಾ ಸಂಘಟನೆಗಳು, ಒಕ್ಕೂಟ ಸಂಘಟನೆ, ರೈತ ಪರ ಸಂಘಟನೆ, ಕನ್ನಡ ಪರ ಸಂಘಟನೆಗಳು ಕೂಡ ಲಕ್ಷಾಂತರ ಜನ ಧಾರವಾಡಕ್ಕೆ ಬರ್ತಾರೋ. ಹಾವೇರಿ ಒಳಗ ಮಲ್ಲಿಕಾರ್ಜುನ ಬಳ್ಳಾರಿ ಅನ್ನುವಂತ ಮತ್ತು ರಾಮಣ್ಣ ಕೆಂಚನಹಳ್ಳಿ ಅಂತ ಅವ್ರ ಜೊತೆನೂ ಲಕ್ಷ ಜನ ಐತಿ, ಅವರು ಬರ್ತಾರೋ. ದಾವಣಗೆರೆ ಬರ್ತಾರೋ. ಚಿತ್ರದುರ್ಗದಲ್ಲಿ ಸಿದ್ದವೀರಪ್ಪ, ಹಲವಾರು ಇಡೀ ಎಲ್ಲಾ ಸಂಘಟನೆಗಳು, ರೈತರ ಸಂಘಟನೆಗಳದಾವು. ಮಾಂತೇಶ್ ಪೂಜಾರಿ ಕೂಡ ಹಾವೇರಿ ಒಳಗ್ ಬರ್ತಾರೋ. ಇಡೀ ಇವತ್ತ ಅವ್ರ ಜೊತೆ ಎಲ್ಲಾರು ಬರ್ತಾರೆ. ಯಾಕಂತಂದ್ರ ಇಡೀ ಬೆಂಗಳೂರ, ತುಮಕೂರ, ಆಚೆಕಡೆ ವಿದ್ಯಾಸಾಗರ್ ರಾಮೇಗೌಡ ಅಂತೇಳಿ ಮೈಸೂರಾಗಲಿ, ಮಂಡ್ಯ, ಮೈಸೂರ ಅದೆಲ್ಲ ನಮ್ಮ ಬಳಗ ಬಹಳ ಐತೆ. ಅವ್ರೆಲ್ಲಾರು ಕೂಡ ಇಪ್ಪತ್ತ ಏಳನೇ ತಾರೀಕ ಶುಕ್ರವಾರ ದಿನ ಸರಿಯಾಗಿ ಹತ್ತು ಗಂಟೆಕ ದಯವಿಟ್ಟು ಅವರೆಲ್ಲರೂ ಕೂಡ ರಸ್ತೆಗೆ ಬರ್ತಾರೋ.
ತಾರೀಕು ಏಳು ತಾರೀಕು ಏಳನೇ ತಾರೀಕ ಶುಕ್ರವಾರ ದಿನ ಏಳನೇ ತಾರೀಕ ಅವರೆಲ್ಲರೂ ಕೂಡ ರಸ್ತೆಗೆ ಬರ್ಲಕ್ಕ ಈ ಮೀಡಿಯಾ ಮುಖಾಂತರ ಶುಕ್ರವಾರ ದಿನ ಏಳನೇ ತಾರೀಕ ಇಡೀ ರಾಜ್ಯವ್ಯಾಪಿ ಬೆಂಗಳೂರಿಂದ ಹಿಡಿದ ಬೆಳಗಾವಿ ಮಹಾರಾಷ್ಟ್ರ ಬೌಂಡ್ರಿವರೆಗೆ ಸುಮಾರು ಐವತ್ತು ಲಕ್ಷ ಜನ ಕಬ್ಬು ಬೆಳೆಗಾರರು, ರೈತ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ವಕೀಲರ ಸಂಘಟನೆಗಳು, ಇಡೀ ನಾಡಿನಲ್ಲಿರ್ತಕ್ಕಂಥ ಊಟ ಮಾಡ್ತಕ್ಕಂಥ ಎಲ್ಲ ನನ್ನ ರೈತ ಬಂಧುಗಳು ಬೀದಿಗೆ ರಾಷ್ಟ್ರೀಯ ಹೆದ್ದಾರಿಗೆ ಬರ್ತಾರೆ. ಮಾಜಿ ಸೈನಿಕರು ಮಾಜಿ ಸೈನಿಕರು ಲಕ್ಷಾಂತರ ಸಂಖ್ಯೆಯಲ್ಲಿ ಕೂಡ ಅವರು ಕೂಡ ರಸ್ತೆಗೆ ಬರ್ತಾರೋ. ಅದಕ್ಕಾಗಿ ಸಿದ್ದರಾಮಯ್ಯ ಅವರ ನೀವೇನಾರ ಅಲ್ಲಿ ಹೋಗುದು ಬೇಡಪ್ಪ ಅಂತಂದ್ರ ಒಂದು ಟನ್ನಿಗೆ ಒಂದು ಸಾವಿರ ರೂಪಾಯಿ ಘೋಷಣೆ ಮಾಡ್ರಿ, ನರೇಂದ್ರ ಮೋದಿ ಅವರೇ ಘೋಷಣೆ ಮಾಡ್ರಿ ಮತ್ತೆ ಇವತ್ತು ವೇದಿಕೆ ಮುಖಾಂತರ ಸರ್ಕಾರಕ್ಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈಗ ನಿಮ್ಮ ಕೆಲಸ ಪ್ರಾರಂಭ ಆತು. ಹೋಗುಣ್ರಿ ಬ್ಯಾಡ್ರಿ ಮತ್ತ ಹೋಗುಣ್ರಿಪ್ಪ ಅಂದ ಮತ್ತ ಈಗ ಒಂದ್ ಲಕ್ಷ ಮಂದಿ ದೇಡ್ ಲಕ್ಷ ಮಂದಿ ಬಂದಿರಿ, ಇಟ್ಟ ಸಾಲದಿಲ್ಲ ನಂಗ. ಏ ಹಂಗಿಲ್ಲ, ಇದೇ ಸಿರ್ಸರಿಗೆ ಹೇಳಿನ ಒಂದು ಸಾವಿರ ನೋಟ್ ಬುಕ್ ತರ್ಸೋಪ ಅಂತೇಳಿ. ನೀವ ಮನಿಗ್ ಹೋಗಂಗಿಲ್ಲ ಈಗ, ನಾ ಹೇಳ್ಬಿಡ್ದ ಗಂಡ ಮಕ್ಕಳ ಕೂತೇ ಇರ್ತೀರಿ ನೀವ. ಈಗ ಸಿರ್ಸಲ್ ನೋಟ್ಬುಕ್ ತರ್ತಾನ, ಒಂದ್ ಐದ್ನೂರ್ ನೋಟ್ಬುಕ್ ತೊಗೊಂಬ ಅಂತ ಹೇಳಿನ. ಒಬ್ಬೊಬ್ಬ ನಿಮ್ಮ ದೋಸ್ತರು ಯಾರದಾರು, ಗೆಳೆಯರು ಯಾರದಾರು, ಪೌಣ್ಯರು ಯಾರದಾರು, ನೀವ ಒಬ್ಬೊಬ್ಬ ಇಪ್ಪತ್ತ ಮೂವತ್ತ ಮಂದಿ ನಂಬರ್ ಬರ್ಬೇಕ. ಯಾಕಂದ್ರ ಲೆಕ್ಕ ಬೇಕಲ್ಲ ನಂಗ, ಲೆಕ್ಕ ಇಲ್ದ ನಾ ಜನ್ಮ ಮಾಡುದ್ರ ಗುರುಗಳ ನಾವ ನೇತೃತ್ವದಾಗ. ಅದಕ್ಕಾಗಿ ದಯವಿಟ್ಟು ಕೇಳ್ರಿ, ಬೇಕಪ್ಪ ಅಂದ್ರೆ ಇವತ್ತೊಂದು ಟೈಮಿಂಗ್ ಕೊಡ್ತು ಕೇಳುವ. ಏ ನಾನೇನ್ ಹೇಳ್ತು ನೀ ಹೇಳಿದ್ರ ಬಾ ಬಂದ್ರ ಬಾಯ್ ನನ್ನ ಮಗನ. ನಾ ಇಪ್ಪತ್ನಾಲ್ಕು ತಾಸು ನಾವ ಗುರುಗಳು ನಿದ್ದೆ ಮಾಡಿಲ್ರು. ಇವತ್ತು ಏಳು ದಿನ ಆತ. ನನಗೆ ಎಸ್ ಪಿ ಫೋನ್ ಹಚ್ಚಿ ಬೇತಾರ, ಡಿ ಸಿ ಮಗ ಮರ ನೀ ಸತ್ತಿ ನೀ ಆರಾಮಿರು ಸಮಾಧಾನ ಇರಪ್ಪ ಅಂತೇಳಿ. ನಿಮ್ ಸಂಬಂಧ ಕೇಳ್ರಿ, ಕೇಳಿ ಕೂಡ್ರಿ ಸರ್, ಕೂಡ್ರಿ ಕಾಕ ಕೂಡ ನಾನು. ಅದಕ್ಕಾಗಿ ಇವತ್ತು ನಾವ ಇದನ್ನ ನಿರ್ಣಯ ಮಾಡಿದೀವಿ. ಇವತ್ತು ಬ್ಯಾಡ್ ಬಿಡ್ರಿ, ನಾಳೆ ಇವತ್ತು ಆತಪ್ಪ ನಾಳೆ ಹಂಗ ಅನ್ಬೇಡ್ರಿ. ನಾಳೆ ಕೂಡ ಇಲ್ಲಿ ಐದು ಲಕ್ಷ ಜನ ಸೇರ್ಬೇಕ, ಸೇರ್ತಿರಲ್ಲ ನೀವು? ಬರುತ್ನ್ಯಾಗ ಐದೈದು ಮಂದಿನ ಕರ್ಕೊಂಬಂದ್ರ ಐದ್ ಲಕ್ಷ ಮಂದಿ ಬರ್ತೀರಿ. ನಾಳೆ ಮತ್ತೆ ವಾರ್ನಿಂಗ್ ಮಾಡಿಪ್ಪ ಅಂದ್ರ ಮರುದಿವ್ಸ ಎಟ್ರು ಹೇಳಾಕ್ರು ಒಮ್ಮೆ ಜೋರು ಘೋಷಣೆ ಆಗ್ತಾನ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿ ಕೊಡ್ಲೇಬೇಕು. ರಾಜ್ಯ ರಾಜ್ಯದ ಮುಖ್ಯಮಂತ್ರಿ ಕಬ್ಬಿಗೆ ಪರಿಹಾರ ಕೊಡ್ಲೇಬೇಕು. ಕೊಡ್ಲೇಬೇಕು. ದೇಶದ ಪ್ರಧಾನಮಂತ್ರಿ ಅವರು ಕಬ್ಬಿಗೆ ಪರಿಹಾರ ಕೊಡ್ಲೇಬೇಕು. ಟವಲ್ ಬೀಸ್ರಂ ಜೋರಾಗಿ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬಿನ ಬೆಲೆ ನಿಗದಿ ಮಾಡಿದ ಕಾರ್ಖಾನೆ ಮಾಲೀಕರಿಗೆ ನಿಗದಿ ಮಾಡಲೇಬೇಕು, ಕಬ್ಬಿನ ಬೆಲೆ ನಿಗದಿ ಮಾಡಲೇಬೇಕು. ಕಾರ್ಖಾನೆ ಮಾಲೀಕರು ಕಬ್ಬಿನ ಬೆಲೆ ನಿಗದಿ ಮಾಡಲೇಬೇಕು. ರಾಜ್ಯದ ಮುಖ್ಯಮಂತ್ರಿ ಒಂದು ಸಾವಿರ ಕೊಡಲೇಬೇಕು. ರಾಜ್ಯದ ಮುಖ್ಯಮಂತ್ರಿ ಒಂದು ಟನ್ನಿಗೆ ಒಂದು ಸಾವಿರ ಕೊಡಲೇಬೇಕು. ನರೇಂದ್ರ ಮೋದಿ ಅವರು ಒಂದು ಟನ್ನಿಗೆ ಒಂದು ಸಾವಿರ ಕೊಡಲೇಬೇಕು. ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಭಾರತ್ ಮಾತಾ ಕಿ ಒಂದೇ. ಎಲ್ಲರಿಗೂ ಕೈ ಎತ್ತುವರು.
ಕುಂದ್ರಲ್ಲ, ಹಿಂಗ್ಯಾಕಿದ್ರಿ ಹಿಂಗ್ಯಾಕಿದ್ರಿ
ಕೈ ಎತ್ತುವರಪ್ಪ.
ಜೈಕಾರ ಹಾಕಂತ ಕೇಳ್ತಿರ್ತೀರ.
ಈಗ ತಹಶೀಲ್ದಾರ್ ಅವರಿಗೆ ನಮ್ಮ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ ನಾವು ಮಣಿ ಮೇಲೆ ಗಲಾಟೆ ಮಾಡ್ಬೇಡ್ರ.
ಕುಂದ್ರಿ, ಏನ ಕುಂದ್ರಿ.
ಏ ಸುಮ್ ಕೊಡ್ರು.
ಮನೆ ಕೊಡ್ತಾರ, ಮನೆ ಕೊಟ್ಟು ಬಂದ.